ಗೋಕುಲಾಷ್ಟಮಿಯ ಮೊದಲನೇ ದಿವಸ ಆಚರಣೆ ಮಾಡ್ತಾ ಇದ್ದೀವಿ. ನಾಳೆ ಎರಡನೇ ದಿವಸ ಆಚರಣೆ ಇರುತ್ತೆ. ಸೊ ಸುಮಾರು ಒಂದು 500ಕ್ಕಿಂತ ಹೆಚ್ಚಿನ ಭಕ್ತಾದಿಗಳು ಸ್ವಯಂ ಸೇವಕರಾಗಿ ಬಂದು ಈ ಗೋಕುಲಾಷ್ಟಮಿ ನಡೆಸ್ಕೊಡ್ಲಿಕ್ಕೆ ನಮಗೆ ಸಹಾಯ ಮಾಡ್ತಾ ಇದ್ದಾರೆ, ಭಗವದ್ ಅನುಗ್ರಹ ಪಡೀಲಿಕ್ಕೆ. ಮತ್ತು ಸುಮಾರು ಸಾವಿರಾರು, ಹತ್ತಾರು ಸಾವಿರ ಜನ ಬರಲಿಕ್ಕೆ ನಾವು ಕಾಯ್ತಾ ಇದ್ದೀವಿ. ಕೃಷ್ಣನು ಕಾಯ್ತಾ ಇದ್ದಾನೆ ಭಗವಂತ ಅನುಗ್ರಹ ಅವರೆಲ್ಲ ಪಡೀಲಿಕ್ಕೆ. ಸುಮಾರು ಒಂದು 50,000 ಜನಕ್ಕೆ ನಾವು ಬಂದಿರೋ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ದೊಣ್ಣದಲ್ಲಿ ವಿಶೇಷ ಒಂದು ಸಿಹಿ ಪೊಂಗಲ್ ಅಂತ ಹೇಳ್ತೀವಿ. ನಮ್ಮ ಇಸ್ಕಾನ್ದು ಭಾಳ ರುಚಿಕರವಾದ ಒಂದು ಪದಾರ್ಥ ಅದು. ಎಲ್ಲರಿಗೂ, ಎಲ್ಲ ಭಕ್ತಾದಿಗಳಿಗೆ ಪ್ರಸಾದವನ್ನು ಕೊಡ್ತೀವಿ ನಾವು. ಇವತ್ತು ಮತ್ತು ನಾಳೆ 2 ದಿವಸ ಕೂಡ ಬೇರೆ ಬೇರೆ ತಂಡಗಳಿಂದ, ಭಕ್ತಾದಿಗಳಿಂದ ಹರಿನಾಮ ಸಂಕೀರ್ತನೆ ಸೇವೆಯನ್ನು ಕೃಷ್ಣನ ಒಂದು ಸಂತೋಷಕ್ಕೋಸ್ಕರ ಏರ್ಪಡಿಸಿದ್ವಿ. ಸೊ ಬೆಳಗ್ಗೆ 9ರಿಂದ 5 ಗಂಟೆವರೆಗೂ ಮತ್ತು ನಾಳೆ ಕೂಡ ಬೆಳಗ್ಗೆ 9 ಗಂಟೆಯಿಂದ 5 ಗಂಟೆವರೆಗೂ ಈ ಸಂಗೀತ ಸೇವೆ ನಡೆಯುತ್ತೆ. ನಮ್ಮ ದರ್ಶನ ಇವತ್ತು ಬೆಳಗ್ಗೆ 7:30 ಶುರು ಆಯಿತು, ರಾತ್ರಿ 10 ಗಂಟೆವರೆಗೂ ಇರುತ್ತೆ. ಮಧ್ಯಾಹ್ನ ಸಮಯ ಕ್ಲೋಸ್ ಮಾಡೋದಿಲ್ಲ. ನಾಳೆ ಬೆಳಗ್ಗೆ 7:30 ಶುರು ಆದರೆ ಭಗವಂತನ ದರ್ಶನ, ರಾತ್ರಿ ಮಧ್ಯರಾತ್ರಿ 12 ಗಂಟೆವರೆಗೂ ದರ್ಶನ ಇರುತ್ತೆ. ವಿಶೇಷವಾದ ಒಂದು ಸೇವೆಗಳು ಇಟ್ಕೊಂಡಿದ್ದೀವಿ. ಒಂದು ಸಂಗೀತ ಸೇವೆ, ಎರಡನೇದು ಹರಿನಾಮ ಜಪ ಅಂತ. ಯಾಕಂದರೆ ಕಲಿಯುಗದಲ್ಲಿ ಬಹಳ ಮುಖ್ಯವಾದ ಒಂದು ಕೃಷ್ಣನಿಗೆ ಅರ್ಪಣೆ ಮಾಡಬೇಕಾಗಿರೋ ಒಂದು ಸೇವೆ ಭಗವಂತನ ನಾಮ ಜಪ, ಅವನ ದಿವ್ಯ ನಾಮವನ್ನು ಎಲ್ಲ ಭಕ್ತರಲ್ಲಿ ಉಚ್ಚಾರಣೆ ಮಾಡೋದು. ಅದಕ್ಕೆ ನಾವೇನು ಮಾಡಿದ್ವಿ ಅಂದರೆ, ಭಕ್ತಾದಿಗಳು ದರ್ಶನ ಆಗಿದ ಮೇಲೆ ಅವರು ಮುಂದೆ ಪ್ರಸಾದಕ್ಕೆ ಹೋಗೋಕ್ಕೆ ಮುಂಚೆ ಇಲ್ಲೊಂದು ಹರಿನಾಮ ಜಪ ಮಂಟಪ ಅಂತ ಒಂದು ಮಾಡಿದ್ವಿ. ಇಲ್ಲಿ ನೀವು ಹೋಗುವಾಗ ನಿಮಗೆ ಅಲ್ಲಿ ಕಾಣುತ್ತೆ. ಸೊ ಅಲ್ಲಿ ಭಕ್ತಾದಿಗಳಿಂದ, ಬಂದಿರೋ ಎಲ್ಲ ಭಕ್ತಾದಿಗಳಿಂದ ಒಂದು 108 ಬಾರಿ ಈ ಕೃಷ್ಣ ಮಂತ್ರವನ್ನು ಹೇಳಿಸೋದು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ ಹೀಗೆ ಒಂದು 108 ಬಾರಿ ಕೃಷ್ಣನ ಒಂದು ದಿವ್ಯನಾಮವನ್ನು ಹೇಳೋದು. ಸೊ ಕೃಷ್ಣನ ಒಂದು ಅಪಾರ ಅನುಗ್ರಹಕ್ಕೆ ಅವರು ಪಾತ್ರರಾಗ್ಬೋದು. ಯಾಕಂದರೆ ಅದು ಭಗವಂತನ ಒಂದು ಹುಟ್ಟಿದ ಹಬ್ಬದ ದಿನ ಅವನ ಹೆಸರು ಹೇಳ್ಕೊಂಡ್ರೆ ಬಹಳ ವಿಶೇಷ ಇದು. ಅದು ಒಂದು ವ್ಯವಸ್ಥೆನೂ ಒಂದು ಮಾಡಿದ್ದೀವಿ ನಾವು. ಸೊ ಅದಲ್ಲದೆ ಈಗ ನಾವು ಕೃಷ್ಣನಿಗೋಸ್ಕರ ಒಂದು ಭವ್ಯವಾದ ಒಂದು ದೇವಸ್ಥಾನ ಕಟ್ಟಿಸ್ತಾ ಇದ್ವಿ. ಅದರದ್ದು ಹೊಸ ಒಂದು ಮಾಡೆಲ್ ಒಂದು ಇವತ್ತು ನಾವು ತಯಾರು ಮಾಡಿ ಅದನ್ನೇ ಡಿಸ್ಪ್ಲೇಗೆ ಇಟ್ಟಿದ್ದೀವಿ ನಾವು. ಎಲ್ಲ ಭಕ್ತರಲ್ಲಿ ಬರುವಾಗ ಅದನ್ನೇ ಮಾಡೆಲ್ ತಾವು ನೋಡ್ಬೋದು. ನಮ್ಮ ದೇವಸ್ಥಾನ ನೆಕ್ಸ್ಟು ಹಂತ, ಮುಂದಿನ ಹಂತ ಏನೆಲ್ಲ ನಾವು ಆಯೋಜಿಸಿವಿ ಅಂತ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇಲ್ಲಿ ಇದು ಒಂದು 9 ಎಕರೆ ಜಮೀನು ಸರ್ಕಾರದಿಂದ ನಮಗೆ ಲಭ್ಯವಾಗಿದೆ. 2003ರಲ್ಲಿ ನಮಗೆ ಸಿಕ್ಕಿದೆ. ಸೊ ಈಗ ಒಂದು 3 ವರ್ಷದಿಂದ ನಾವು ಕನ್ಸ್ಟ್ರಕ್ಷನ್ ಪ್ರಾರಂಭ ಮಾಡಿದ್ವಿ. ಮೊದಲನೇ ಹಂತದಲ್ಲಿ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ನಾವು ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಒಂದು 2 ವರ್ಷ ಕಾಲದಲ್ಲಿ ಭಗವಂತನ ಒಂದು ಅನುಗ್ರಹ ಇದ್ದರೆ 2 ವರ್ಷ ಕಾಲದಲ್ಲಿ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ ಮೊದಲನೇ ಹಂತದಲ್ಲಿ. ಮತ್ತು ಒಂದು ಅನ್ನದಾನ ಕ್ಷೇತ್ರ ಉಡುಪಿಯಲ್ಲಿ ಧರ್ಮಸ್ಥಳ ಇರೋ ಹಾಗೆ ಅನ್ನದಾನ ಕ್ಷೇತ್ರ ಒಂದು ಬರುತ್ತೆ. ಬಂದಿರೋ ಎಲ್ಲ ಭಕ್ತರಿಗೆ ಪ್ರಸಾದ ವಿತರಣೆ ಆಗುತ್ತೆ. ಅದಲ್ಲದೆ ಒಂದು ಚಾರಿಟಿ ಕಿಚನ್ ಅಂತ, ಅಂದರೆ ದೇವಸ್ಥಾನ ಬಂದಿರೋ ಭಕ್ತಾದಿಗಳು ಅಲ್ಲದೆ ಈಗ ಸರ್ಕಾರ ಆಸ್ಪತ್ರೆಯಲ್ಲಿ ಪೇಷಂಟ್ಸ್ ಅಟೆಂಡೆನ್ಸ್ ಇರ್ತಾರೆ, ಅಥವಾ ಕೆಲವು ನೀಡಿ ಪೀಪಲ್ ಇರ್ತಾರೆ, ಅಥವಾ ಈಗ ಕೆಲವೊಮ್ಮೆ ಅನಿವಾರ್ಯ ಸ್ಥಿತಿಯಲ್ಲಿ ಜನರಿಗೆ ಒಂದು ಊಟದ ಅನ್ನದ ವ್ಯವಸ್ಥೆ ಇಲ್ಲದೆ ಇರ್ಬೋದು. ಅಂಥ ಒಂದು ಸಮಯದಲ್ಲಿ ನಾವು ಅವ್ರಿಗೆ ಒಂದು ಅನ್ನ ವ್ಯವಸ್ಥೆ ಮಾಡಲಿಕ್ಕೆ ಇಲ್ಲಿ ಒಂದು ಅಡುಗೆ ಕೊಠಡಿಯನ್ನು ಒಂದು ವ್ಯವಸ್ಥೆ ಮಾಡ್ತಾ ಇದ್ವಿ. ಅದನ್ನು ಬರುತ್ತೆ, ಅನ್ನದಾನ ಹಾಲ್ ಕೂಡ ಬರುತ್ತೆ ಮತ್ತು ಒಂದು ದೊಡ್ಡ ಚಾರಿಟಿ ಕಿಚನ್ ಬರ್ತಾ ಇದೆ. ಮುಂದಿನ ಹಂತದಲ್ಲಿ ಕೃಷ್ಣನಿಗೆ ಒಂದು ರಾಧಾಕೃಷ್ಣ ಒಂದು ಭವ್ಯವಾದ ಒಂದು ದೊಡ್ಡ ದೇವಸ್ಥಾನ ಬರುತ್ತೆ. ಈ ಇಡೀ ದೇವಸ್ಥಾನ ಹೊಯ್ಸಳ ಶೈಲಿಯಲ್ಲಿ ನಾವು ಈ ಆರ್ಕಿಟೆಕ್ಚರು ಫೀಚರ್ಸನ್ನು ನಾವು ತರ್ತಾ ಇದ್ದೀವಿ. ಹೊಯ್ಸಳ ಒಂದು ಶೈಲಿಯಲ್ಲಿ ಎರಡು ಮುಖ್ಯ ಅಂಶ ಇದೆ. ಒಂದು ಅಷ್ಟ ವಿಮಾನ ಅಂತ ಹೇಳ್ತೀವಿ ಅಥವಾ ಅಷ್ಟ ಗೋಪುರಗಳು. ಸೊ ಒಂದು ಗರ್ಭಗುಡಿಯಲ್ಲಿ ಒಂದು 8 ಗೋಪುರಗಳಿರುತ್ತೆ ಮತ್ತು 8 ವಿಮಾನಗಳು ಬರುತ್ತೆ. ಮತ್ತು ಇಡೀ ದೇವಸ್ಥಾನ ನೀವು ನೋಡಿದರೆ, ಮೇಲಿನ ನೋಡಿದರೆ, ಅಂದರೆ ಡ್ರೋನ್ ವ್ಯೂ ಅಂತ ಹೇಳ್ತೀವಿ, ನೀವು ಒಂದು ನಕ್ಷತ್ರ ಒಂದು ರೂಪದಲ್ಲಿ ನಿಮಗೆ ಕಾಣಿಸ್ಕೊಳ್ಳುತ್ತೆ ಸ್ಟಾರ್ ಶೇಪ್ನಲ್ಲಿ. ಅದೊಂದು ಎರಡು ವಿಶೇಷ ಅಂಶ ಈ ಹೊಯ್ಸಳ ಒಂದು ಶೈಲಿ ಆರ್ಕಿಟೆಕ್ಚರು. ಯಾಕೆಂದರೆ ನಾವು we want to also promote Indian architecture. ಅದು ವಿಶೇಷವಾಗಿ ಕರ್ನಾಟಕದಲ್ಲಿ ಹೊಯ್ಸಳ ಆರ್ಕಿಟೆಕ್ಚರು ಭಾಳ ಇದು ವಿಶೇಷ. ಹೇಗೆ ನೀವು ಬೇಲೂರು ಹಳೆಬೀಡು ನೋಡಿರ್ಬೋದು, ಅದು ಹೊಯ್ಸಳ ಆರ್ಕಿಟೆಕ್ಚರ್ ಆ ತರಹ. ಸೊ ಅದು ಒಂದು ಕೂಡ ಕೃಷ್ಣನಿಗೆ ಒಂದು ಅರ್ಪಣೆಯಾಗಿ ನಾವು ಆಯೋಜಿಸಿದ್ವಿ. ಭಗವಂತನ ಅನುಗ್ರಹದಿಂದ, ಭಕ್ತಾದಿಗಳ ಸಹಾಯದಿಂದ ಮುಂದೆ ಬರಬೇಕಂತ ನಾವು ಇಚ್ಛಿಸ್ತಾ ಇದ್ವಿ.